ಎಲ್ಲರಿಗೂ ನಮಸ್ಕಾರ, welcome back to Aruna Textile factory ATM. ನಿಮಗೆ ಸ್ವಾಗತ ಕೇಸ್ಕೊಂದಿನಿ ಫ್ರೆಂಡ್ಸ್. ನ್ಯೂ ಇಯರ್ ಹೋಗ್ಯದ, ಫೆಸ್ಟಿವಲ್ ಹೋಗ್ಯದ, ಆ್ಯಂಡ್ ಅದನ್ನು ಸಣ್ಣ ಸಣ್ಣ ಗ್ಯಾಪ್ ಅಂತಲ್ಲ. ಮತ್ತು ಈ ಇಯರಲ್ಲಿ 2026 ಅಲ್ಲಿ ನಿಮಗೆ ಓನ್ಲಿ ನಾನು ಸ್ಯಾಂಪಲ್ಸ್ ತೋರಿಸ್ತೀನಿ. ಕಾರ್ಡ್ ಸೆಟ್ ವೆರೈಟಿ ಈ ವಿಡಿಯೋಲಿ ನಾನು ಶೋ ಮಾಡ್ತೀನಿ ನಿಮಗೆ. ಅದಕ್ಕನ್ನ ಮುಂಚೆ ಇಲ್ಲಿ ನಿಮಗೆ ಸೂರತ್ gujrat ಗೆ ಬರ್ತೀರಾ ಅಂದರೆ ಒಂದು ಬಾರಿ ಇಲ್ಲಿ ಫ್ಯಾಕ್ಟ್ರಿ ರೇಟಲ್ಲಿ ಇವೆಲ್ಲ ಕಲೆಕ್ಷನ್ ಸಿಗ್ತೀರಾ ನಿಮಗೆ. ಕಾರ್ಡ್ ಸೆಟ್ ವೆರೈಟಿ ಆಗಲಿ ಈ ಥರ ನಿಮಗೆ ಲೈವಲ್ಲಿ ಪರ್ಚೇಸ್ ಮಾಡಬೇಕಂದ್ರೆ ನಿಮಗೆ ಈ ವಿಡಿಯೋಲಿ ಎಂಡಲ್ಲಿ ನೋಡಿ ಕಲೆಕ್ಷನ್ ನೋಡೋಣ ನೋಡಿ ಫ್ರೆಂಡ್ಸ್. ಕಲೆಕ್ಷನ್ ಐತೆ ತೋರ್ಸೋ ಮುಂದೆ. ಅದಕ್ಕನ್ನ ಮುಂಚೆ ನಿಮಗೊಂದು ನಾನು ಒಂದು ಬಿಸ್ನೆಸ್ ಐಡಿಯಾ ಕೇಳ್ತೀನಿ. ಯಾಕಂದರೆ ಇಲ್ಲಿ ನಿಮಗೆ ಕಾರ್ಡ್ ಸೆಟ್ ವೆರೈಟಿ 2 ಪೀಸಲ್ಲಿ, ಫ್ಯಾನ್ಸಿಯಲ್ಲಿ, ಡೈಲಿ ವೇರಲ್ಲಿ ಟೋಟಲ್ ವೆರೈಟಿ ಐತೆ ನಮ್ಮ ನಿಮಗೆ ಅವೈಲೇಬಲ್ ಐತೆ. ಆ್ಯಂಡ್ 5000 ಪ್ಲಸ್ ಅವೆ ಲೇಡ್ ಮಾಡ್ಬೋದು. ಈ ಥರ ನಿಮಗೆ ಕಲೆಕ್ಷನ್ ತೋರಿಸ್ಬೇಕಂದ್ರೆ ಕಾರ್ಡ್ ಸೆಟ್ ವೆರೈಟಿ ಫ್ಯಾನ್ಸಿಯಲ್ಲಿ ನಿಮಗೆ ಈ ಥರ ಫ್ಯಾಬ್ರಿಕ್ ನೋಡ್ತೀರಾ ಅಂದರೆ ಫ್ಯಾಬ್ರಿಕ್ಲಿ ಈ ಥರ ನಿಮಗೆ ಫುಲ್ ಸ್ಮೂತ್ ಇರ್ತದೆ. ಈ ಥರ ನಿಮಗೆ ಕಾರ್ಡ್ ಸೆಟ್ ವೆರೈಟಿ ಇಲ್ಲೇಗ ನಿಮಗೆ ಸೈಜ್ ಆಪ್ಷನ್ ಇರ್ತದೆ, M, L, XL, XXL ಈ ವಿಧಾಗ ನಿಮಗೆ ಸೈಜ್ ಅನ್ನೋದು ಬರ್ಬೋದೈತೆ. ಕಲರ್ ಚಾರ್ಟ್ ಐತೆ ಒಂದು ಬರುತ್ತೆ. ಈ ಥರ ಇನ್ನೊಂದು ಯೂನಿಕ್ ಡಿಸೈನ್ಸ್ ನೋಡ್ತೀರಾ ಅಂದರೆ ಯೂನಿಕ್ ಪ್ಯಾಟರ್ನಲ್ಲಿ ಹೊಸ ಕಲೆಕ್ಷನ್ ಬಂದು ಈ ಥರ ಇವಾಗ ಮಾರ್ಕೆಟಲ್ಲಿ ಎಷ್ಟು ಡಿಮ್ಯಾಂಡ್ ಕಲೆಕ್ಷನ್ ಅವ ಆ ಥರ ಕಲೆಕ್ಷನ್. ಕೆಳಗಲ್ಲಿ ನೋಡ್ತೀರಾ ಅಂದರೆ ಈ ಥರ ನಿಮಗೆ ಪ್ಲಾಜೋ ಅಲ್ಲಿ ಬರುತ್ತೆ. ಪ್ಯಾಟರ್ನ್ ನೋಡಿ, ಡಿಸೈನ್ಸ್ ನೋಡಿ. ಹ್ಯಾಂಡ್ ಈ ಥರ ನಿಮಗೆ ಬ್ಯಾಕ್ ಸೈಡ್ ನೋಡ್ತೀರಾ ಅಂದರೆ ಪ್ರಿಂಟ್ ಐಟಮ್ ಕೊಟ್ಟಿರ. ಹ್ಯಾಂಡ್ ರೋಮನ್ ಇದು ಫ್ಯಾಬ್ರಿಕ್ ಬಂದ ಎಲ್ಲ ಟೋಟಲ್ ನಿಮಗೆ ರೋಮನ್ ಸಿಲ್ಕಲ್ಲಿ ಈ ಥರ ನಿಮಗೆ ಕ್ವಾಲಿಟಿ ವೈಸ್ ಇರುತ್ತೆ, ಬೆಸ್ಟ್ ಕ್ವಾಲಿಟಿ ಅಂತ ಹೇಳ್ತೀನಿ. ಸ್ಯಾಂಪಲ್ಗೆ ಓನ್ಲಿ ತೋರಿಸ್ತೀನಿ. ಮಿನಿಮಮ್ ಆರ್ಡರ್ 25,000 ಇರುತ್ತೆ. ಡೈರೆಕ್ಟ್ ಪಾರ್ಸಲ್ ಟು ಪಾರ್ಸಲ್ ಏನಂತ ತಗೊಂಡ್ರೆ ಹೋಲ್ಸೇಲ್ ಟು ಹೋಲ್ಸೇಲ್ ಈ ಥರ ನಿಮಗೆ ಪರ್ಚೇಸ್ ಮಾಡ್ಬೋದು. ಸಿಂಗಲ್ ಪೀಸ್ not available ಐತೆ. ಈ ಥರ ನಿಮಗೆ ಕಟ್ ವರ್ಕ್ ಬಾರ್ಡರಲ್ಲಿ ಟೋಟಲ್ ನಿಮಗೆ ಮಷಿನ್ ವರ್ಕ್, ಥ್ರೆಡ್ ವರ್ಕಲ್ಲಿ ಕಾನ್ಸೆಪ್ಟ್ ಕೊಟ್ಟರೆ ಮ್ಯಾಗಲ್ಲಿ ನೋಡ್ತೀನಿ ಅಂದರೆ ಪ್ಲೇನ್ ಇರುತ್ತೆ. ಕೆಳಗಲ್ಲಿ ಕಾನ್ಸೆಪ್ಟ್ ನೋಡ್ತೀನಿ ಅಂದರೆ ಡಿಸೈನ್ ವೈಸ್ ಇರ್ತದೆ. ಆ್ಯಂಡ್ ಒಳಗಲ್ಲಿ ನೋಡ್ತೀನಿ ಅಂದರೆ ಈ ಥರ ಇನ್ನರ್ ಬಿ ಬರುತ್ತೆ. ಎಲ್ಲದು ಫುಲ್ ಕಂಫರ್ಟಬಲ್ ಐತೆ. ರೇಟ್ ಟ್ಯಾಕ್ಸ್ ಸಿಸ್ಟಮ್ ನಮ್ಮದು ಅರುಣಾ ಬ್ರ್ಯಾಂಡ್ ಬರ್ತದೆ. ಫ್ಯಾನ್ಸಿ ಡಿಸೈನ್ಗಳು ನೋಡ್ತೀನಿ ಅಂದರೆ ಈ ಥರ ಡಮ್ಮಿಯಲ್ಲಿ ಪ್ಯೂರ್ ಕಾಟನ್ ಮೆಟೀರಿಯಲ್ ಈ ಥರ ನಿಮಗೆ ಡಮ್ಮಿಯಲ್ಲಿ ಕಾಣಿಸ್ಬೋದು. ವೆರೈಟಿ ನೋಡ್ತೀನಿ ಅಂದರೆ ಹಿಂಗೆ ಈ ಥರ ನಿಮಗೆ ಫ್ಯಾನ್ಸಿ ಫ್ಯಾನ್ಸಿ ಡಿಸೈನ್ಗಳು ಬೇರೆ ವೇಟು ನಿಮಗೆ ಓನ್ಲಿ ಇದ್ದಾಗೆ 10,000 ಓನ್ಲಿ. ಎಲ್ಲದು ಸ್ಯಾಂಪಲ್ ಗೋಡನ್ ಐತೆ ಇಲ್ಲಿ ನಿಮಗೆ. ಪಕ್ಕಿಯ ನಮ್ಮದು ಫ್ಯಾಕ್ಟ್ರಿ ಐತೆ, ವಿಸಿಟ್ ಮಾಡಿ ಲೈವಲ್ಲಿ. ಸೂರತ್ gujrat ಗೆ ಪಿಕಪ್ ಆ್ಯಂಡ್ ಡ್ರಾಪ್ ಫೆಸಿಲಿಟಿ ಬಿ ಐತೆ, ವಿಡಿಯೋ ಕಾಲಿಂಗ್ ಸೆಲೆಕ್ಷನ್ ಬಿ ಆಗುತ್ತೆ. ವೆರೈಟಿ ನೋಡಿ ಇನ್ನೊಂದು ಹ್ಯಾಂಡ್ ವರ್ಕ್ ಕಾನ್ಸೆಪ್ಟಲ್ಲಿ ಈ ಥರ ನಿಮಗೆ ಸಿಂಪಲ್ ಸೋಬರಲ್ಲಿ ಯೂನಿಕ್ ಡಿಸೈನ್ಸ್ ತಗೊಂಡು ಬಂದೀನಿ. ಸ್ಕ್ರೀನ್ಶಾಟ್ ತಗೋರಿ, ಸ್ಕ್ರೀನಲ್ಲಿ ಕೊಡ್ತೀನಿ ನಂಬರ್ಗೆ. ಕೊನೆ ಅವ್ರಿಗೆ ನಿಮಗೆ PDF file ಕೊಡ್ತಾರೆ. ಈ ಥರ ಇನ್ನೊಂದು ಕಲೆಕ್ಷನ್ ನೋಡಿ, ಜಿಮ್ಮಿಚು ಫ್ಯಾಬ್ರಿಕಲ್ಲಿ ಈ ಥರ ನಿಮಗೆ ಫ್ಯಾನ್ಸಿ ಡಿಸೈನ್ಗಳು ಬರುತ್ತೆ. ವೆರೈಟಿ ನೋಡ್ತೀರಾ ಅಂದರೆ ಈ ಥರ ನೋಡಿ, ಸ್ಲೀವ್ಲಲ್ಲಿ ಇಲ್ಲಿರ್ಕೆ ನಿಮಗೆ ಪ್ಲಾಜೋ ಅಲ್ಲಿ ಪ್ಯಾಂಟ್ ಕೆಳಗೆ ನಿಮಗೆ ಪ್ಲಾಜೋ ಬರುತ್ತೆ, ಇಲ್ಲ ಸ್ಟೇಟ್ ಬೈಂಡ್ ಬರುತ್ತೆ. ಯಾವ ಥರ ಕಲೆಕ್ಷನ್ ಐತೆ ನಿಮಗೆ ಸೂರತ್ gujrat ಗೆ ಬರುತ್ತೆ. ನಾನು ಇಲ್ಲಿ ಕೇಳ್ತೀನಿ ನಿಮಗೆ ಮೋಸ ಅಂತೂ ಏನೂ ಇಲ್ಲ. ಡೈರೆಕ್ಟ್ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ರೇಟಲ್ಲಿ ಎಲ್ಲ ಟೋಟಲ್ ಕಲೆಕ್ಷನ್ ಸಿಕ್ಕುತ್ತೀವ. ಸ್ಟಾರ್ಟಿಂಗ್ ರೇಟ್ ಹೇಳ್ತೀನಿ ನಾನು ಓನ್ಲಿ ನಿಮಗೆ 185 ರುಪೀಸಲ್ಲಿ ಸ್ಟಾರ್ಟಿಂಗ್ ರೇಟ್ ಅನ್ನೋದು ಕೇಳ್ತೀನಿ. ಕಾರ್ಡ್ ಸೈಡ್ ವೆರೈಟಿ ಈ ಥರ ಯೂನಿಕ್ ಮಸ್ಲಿನ್ ಫ್ಯಾಬ್ರಿಕಲ್ಲಿ ಪ್ಯೂರ್ ಕ್ವಾಲಿಟಿಯಲ್ಲಿ ಈ ಥರ ನೋಡಿ ಯೂನಿಕ್ ಪ್ಯಾಟರ್ನಲ್ಲಿ ಈ ಥರ ಕಲೆಕ್ಷನ್ ಅನ್ನೋದು ಬರುತ್ತೆ. ಆ್ಯಂಡ್ ಒರಿಜಿನಲ್ ಮಿರರ್ ವರ್ಕ್ ಐತೆ ನೀವು ನೋಡ್ಬೋದು. ಟೋಟಲ್ ಹ್ಯಾಂಡ್ ವರ್ಕ್ ಕೊಡ್ತಾನೆ ನೆಟಲ್ಲಿ. ಪ್ಯಾಟರ್ನ್ಸ್ಗಳು ನೋಡ್ತೀರಾ ಅಂದರೆ ಇನ್ನೂ ಡಿಫ್ರೆಂಟ್ ಇರುತ್ತೆ. ಯಾವ ಥರ ವೆರೈಟಿ ಅಂತೂ ಆ ಥರ ಕಲೆಕ್ಷನ್. ಇದೀಗ ನಿಮಗೆ ಕಲರ್ ಆಪ್ಷನ್ ಐತೆ, ನಾನು ಕೇಳಿದಿನಲ್ಲ ಆ ಥರ ಕಲರ್ ಡಿಸೈನ್ಗಳು ಈ ಥರ ನಿಮಗೆ ಫ್ಯಾನ್ಸಿ ಫಾನ್ಸಿ ಕಟ್ ವರ್ಕ್ ಬೋರ್ಡರಲ್ಲಿ ಕಲೆಕ್ಷನ್ ಬರುತ್ತೆ. ಹೌದು ಫ್ರೆಂಡ್ಸ್, ಇಲ್ಲಿ ನಿಮಗೆ ಸಿಂಗಲ್ kurti 65 rupees starting ಐತೆ. ಈ ವಿಡಿಯೋಲಿ ನಾನು ಶೋ ಮಾಡಿ ನಿಮಗೆ ಕಾರ್ಡ್ ಸೈಡ್ ವೆರೈಟಿ ಇನ್ನೂ ಡೀಟೇಲ್ ಇನ್ನೂ ನೆಕ್ಸ್ಟ್ ಅಂಡ್ ವೆರೈಟಿ ಬೇಕಾದರೆ ಸ್ಕ್ರೀನಲ್ಲಿ ಕೊಡ್ತೀನಿ, ನಂಬರ್ಗೆ ಕಾಲ್ ಮಾಡಿ. ವಿಡಿಯೋ ಕಾಲಿಂಗ್ ಐತೆ, ಎಲ್ಲದು ಅವೈಲೇಬಲ್ ಐತೆ. ಕಸ್ಟಮರ್ದು ಲೈವಲ್ಲಿ ಪರ್ಚೇಸ್ ಮಾಡ್ತಾರೆ. ಯಾವುದು ವೆರೈಟಿ ಬೇಕೋ ಅಷ್ಟೊಂದು ವೆರೈಟಿ. Aruna textile hub Surat Gujarat. ಜೈ ಕರ್ನಾಟಕ, ಎಲ್ಲರಿಗೆ ನಮಸ್ಕಾರ.